ಬಿಟಿಎಂ ಲೇಔಟಲ್ಲಿದ್ದೀನಿ. ಇವತ್ತು ಭಾರತಿ ನಗರ್ ಜನಸೇವಾ ಸಂಘದಿಂದ ಒಂದು ಬಹಳ ಒಂದು ವಿಭಿನ್ನವಾಗಿ ಅದ್ಭುತ ಕನ್ನಡ ರಾಜ್ಯೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರು ಸಚಿವರಿದ್ದಾರೆ. ನಮ್ಮ ಮಾಜಿ ಮೇಯರ್ ಆದಂಥ ನಮ್ಮ ಮಂಜುನಾಥ ರೆಡ್ಡಿ ಸರ್ ಅವರು, ಕಾರ್ಪೊರೇಟರ್ ಆದಂಥ ಮಂಜುನಾಥ್ ಸರ್ ಅವರು, ಮತ್ತೆ ನಮ್ಮ ಕಾಂಗ್ರೆಸ್ ಮುಖಂಡರು ನಮ್ಮ ಮಂಜಣ್ಣ ಅವರು, ಮತ್ತೆ ಅನೇಕ ವಿಶೇಷವಾಗಿ ನಮ್ಮ ಯುವಕರು ಸಹೋದರ ಅಂತ ಸಿದ್ದೇಶ್ ಅವರು, ಮತ್ತೆ ನಮ್ಮ ಡಾಕ್ಟ್ರು ಎಲ್ಲರೂ ಇವತ್ತು ಹಮ್ಮಿಕೊಂಡಿದ್ದಾರೆ. ಪೌರ ಕಾರ್ಮಿಕರಿಗೆ ಕುಡಿ ತುಂಬುವ ಕಾರ್ಯಕ್ರಮ, ಮತ್ತೆ ನಮ್ಮ ಆರೋಗ್ಯನ ನೋಡ್ಕೋಬೇಕು ಅಂತ ಇವತ್ತು ಆರೋಗ್ಯ ಶಿಬಿರ ನೋಡಿ, I test ಇರ್ಬೋದು, ಯಾರ್ಯಾರು ಬೇಕು ಎಲ್ಲರೂ ಬಂದು ದಯವಿಟ್ಟು ಭಾಗವಹಿಸಿ ನಮ್ಮ ಆರೋಗ್ಯನ ನೋಡ್ಕೋಬೇಕು ಅಂತ ನಾನು ಎಲ್ರಿಗೂ ಮನವಿ ಮಾಡ್ತೀನಿ. ಮತ್ತೆ ವಿಶೇಷವಾಗಿ ಮೂರ್ತಿ ಅವ್ರಿಗೆ, ಮತ್ತೆ ಮಂಜುನಾಥ್ ಅಣ್ಣ ಅವ್ರಿಗೆ, ಮತ್ತೆ ಎಲ್ಲ ನನ್ನ ಮುಖಂಡರಿಗೆ ನಾನು ಅನಂತ ಅನಂತ ಧನ್ಯವಾದ ಹೇಳ ಬಯಸ್ತೀನಿ.
ಪ್ರತಿ ವರ್ಷದಂತೆಯೇ ಇಲ್ಲಿ ಕನ್ನಡ ರಾಜ್ಯೋತ್ಸವವನ್ನು 3 ದಿವಸ, ಅಂದರೆ ಇವತ್ತು ಮತ್ತು ಶನಿವಾರ ಭಾನುವಾರ ಈ ಒಂದು ಮಾರುತಿ ನಗರದ ಜನಸೇವಾ ಸಂಘದ ಒಂದು ಟ್ರಸ್ಟಿಂದ ಈ ಒಂದು ಭಾಗದಲ್ಲಿ ಹಿರಿಯರು ಈ ಒಂದು ನೇತೃತ್ವವನ್ನು ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಶ್ರೇಷ್ಠ ರಾಜಕಾರಣಿಗಳಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಜಯನಗರ ಮಾಜಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು, ಈ ಭಾಗದ ಹಿರಿಯರಾದಂಥ ಮಾಜಿ ಮಹಾಪೌರರಾದಂಥ ಶ್ರೀ ಮಂಜುನಾಥ ರೆಡ್ಡಿ ಅಣ್ಣವರು ಮತ್ತು ಇಲ್ಲಿ ನಮ್ಮ ಮೂರ್ತಿ ಆಗ್ಬೋದು, ಶೇಷಣ್ಣ ಆಗ್ಬೋದು, ಮಂಜಣ್ಣ ಆಗ್ಬೋದು, ಪ್ರಭು ಮತ್ತು ಎಲ್ಲ ಹಿರಿಯರು ಸೇರಿ ಈ ಒಂದು ಮಾರುತಿ ಜನಸಂಘ ಒಂದು ಸೇವಾ ಒಂದು ಟ್ರಸ್ಟ್ ವತಿಯಿಂದ ಈ ಒಂದು ಕನ್ನಡ ರಾಜ್ಯೋತ್ಸವನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಜೊತೆಯಾಗಿ ಕನ್ನಡ ರಾಜ್ಯೋತ್ಸವ ಜೊತೆಯಾಗಿ ಅತ್ಯುತ್ತಮವಾದಂಥ ಒಂದು ಪೌರ ಕಾರ್ಮಿಕರಿಗೆ ಒಂದು ಬಟ್ಟೆಯನ್ನು ಉಚಿತವಾಗಿ ಕೊಡುವಂಥ ಮುಖಾಂತರ ಮತ್ತು ಅನ್ನ ಸಂತರ್ಪಣೆ ಮಾಡೋ ಮುಖಾಂತರ ಈ ಭಾಗದ ಜನತೆಗೆ ಒಳ್ಳೇದಾಗಲಿ ಅನ್ನೋ ಮುಖಾಂತರ ಒಂದು ಹೋಮ ಹವನಗಳನ್ನು ಮಾಡಿ ಈ ಭಾಗದಲ್ಲಿ ಅತ್ಯಂತ ವೈಭವಪೂರ್ವಕವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡಿದ್ದಾರೆ. ಸೇಮ್ ಇದೇ ಸಂದರ್ಭದಲ್ಲಿ ನಿಸರ್ಗ ದೃಷ್ಟಿ ಧಾಮ ಅವರಿಂದ ಕಣ್ಣಿನ ಚಿಕಿತ್ಸೆಯನ್ನು ಕೂಡ ಏರ್ಪಡಿಸಿದ್ದಾರೆ. ಈ ಎಲ್ಲದಕ್ಕೂ ಈ ಭಾಗದ ಈ ಒಂದು ಸಂಘದ ಎಲ್ಲ ಸದಸ್ಯರುಗಳು ಸೇರಿ ಈ ಒಂದು ಭಾಗದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ.
ನನ್ನ ಹೆಸರು ಮಣಿ ಅಂತ, ಡೆಲ್ಟಾ ಮಣಿ. ನನಗೆ ಬಿಸ್ನೆಸ್ಸು, ಅದೇ ಥರ ಸೋಷಿಯಲ್ ವರ್ಕು ಜಾಸ್ತಿ ಮಾಡ್ತಾ ಇರೋದು. ಬ್ಲೈಂಡ್ಸ್ ಮಕ್ಕಳನ್ನ, ತಂದೆ ತಾಯಿಗಳನ್ನ, ಅದೇ ಥರ ಎಲ್ಲ ತುಂಬ ಏನು ನನ್ನಿಂದ ಏನು ಕೊಡಲಿಕ್ಕಾಗತ್ತೆ ಅದನ್ನೆಲ್ಲ ಕೊಡ್ತಾ ಇರೋದು. ಆಮೇಲೆ ಇವತ್ತು ಬಂದುಬಿಟ್ಟು ಒಳ್ಳೆ ಒಂದು ಕಾರ್ಯಕ್ರಮ, ಅದು ನಮ್ಮ ಕರ್ನಾಟಕ ಪಿರವಿ, ಅಂದರೆ ಕರ್ನಾಟಕ ಹುಟ್ಟಿದ ಪಿರವಿ. ಆ ಒಂದು ಕಾರ್ಯಕ್ರಮಕ್ಕೆ ನಾನು ಇವತ್ತು ಬಂದಿರೋದು. ಅದು ಬಂದುಬಿಟ್ಟು ನನ್ನ ಲೈಫಲ್ಲಿ ನನಗೆ ಮರೆಯಲಿಕ್ಕಾಗಲ್ಲ. ಯಾಕೆಂದರೆ ಕರ್ನಾಟಕ ಅಂತ ಒಂದು ಊರಿಲ್ಲ ಅಂದರೆ ಮಣಿ ಅಂದ ವ್ಯಕ್ತಿನೇ ಇಲ್ಲ. ಯಾಕೆಂದರೆ ನನ್ನ ಹುಟ್ಟಿದ ತಾಯಿ ಕೇರಳ ಅಂದ್ರೆ ನನ್ನ ಸಾಕಿದ ತಾಯಿ ಕರ್ನಾಟಕ. ಕರ್ನಾಟಕನೇ ನನ್ನ ತಾಯಿ. ಕರ್ನಾಟಕಕ್ಕೋಸ್ಕರ ನಾನು ನನ್ನ ಪ್ರಾಣನೇ ಕೊಡ್ತೇನೆ. ಹಾಗೆ ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ನಮ್ಮ ಕರ್ನಾಟಕಕ್ಕೆ ವಾಸ ಮಾಡಿ. Thank you sir. ನಾನು ತುಂಬ ವರ್ಷದಿಂದ ಇದು ಮಕ್ಕಳನ್ನ ಸಾಕುವುದು, ಈ ಕಣ್ಣಿಲ್ಲ ಮಕ್ಕಳು, ಅದೇ ಥರ ವಯಸ್ಸೇ ತಂದೆ ತಾಯಿಗಳನ್ನ ಹೊರಗಡೆ ಬಿಡ್ತಾರಲ್ಲ, ಅವ್ರನ್ನೆಲ್ಲ ನಾನು ಕರ್ಕೊಂಡೋಗಿ ನಾನು ಇದರಲ್ಲಿ ನಾನು ಸಾಕೋದು. ಅದೇ ಥರ ಬಟ್ಟೆ, ಸ್ಪೈನಲ್ ಕೋಡು ಇದು ಆಗಿದ್ದ ಮಕ್ಕಳನ್ನ ಎಲ್ಲ ಮಾಡ್ತಿರೋದು. ಯಾಕೆಂದರೆ ನನಗೆ ಜಾಸ್ತಿ ಓದಲಿಕ್ಕೆ ಆಗಲಿಲ್ಲ, ಹಾಗಾಗಿ ನಾನು ಮಕ್ಕಳನ್ನ ಓದಿಸೋದು, ತುಂಬ ಮಕ್ಕಳನ್ನ ಓದಿಸೋದು. ಎಷ್ಟು ನಾನು ಈಗ ಸುಮಾರು ಒಂದು 15 ವರ್ಷದಿಂದ ಇದೇ ಕಾರ್ಯಕ್ರಮ ನಡೆಸ್ತಾ ಇರೋದು. ಯಾಕೆಂದರೆ ಎಷ್ಟು ಆದಷ್ಟು ನನ್ನಿಂದ ಎಷ್ಟು ಕೊಡಲಿಕ್ಕಾಗತ್ತೆ ಅದು ನನಗೆ ದೇವರು ಕೊಟ್ಟಿರೋದು. ಅದು ನಾನು ಒಬ್ಬನೇ ಕರೆಕ್ಟ್ ಇಟ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಎಲ್ರಿಗೂ ಕೊಡಿ ಅಂತ ಹೇಳಿ ನನ್ನ ಹತ್ರ ದೇವರು ಕೊಟ್ಟಿರೋದು, ಅದನ್ನು ನಾನು ಎಲ್ರಿಗೂ ಕೊಡ್ತಿರೋದು. ಎಲ್ಲರಿಂದ ಆಶೀರ್ವಾದ ನನಗೆ ಬೇಕು ನಂದು. Thank you.
ನಗರ ಸೇವಾ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ವರ್ಷ ವರ್ಷ ಮಾಡ್ಕೊಂಡು ಬರ್ತಾರೆ. 17ನೇ ವರ್ಷ. ಈ 17ನೇ ವರ್ಷದಲ್ಲಿ ಈ ಕಾರ್ಯಕ್ರಮ ಮಾಡ್ಕೊಂಡು ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬೆಳಗಾವಿ ಸೆಕ್ಷನ್ ಇರೋದ್ರಿಂದ ನಾಳೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಇವತ್ತು ಸೋಮರೆಡ್ಡಿ ಮೇಡಮ್ ಬಂದು ಹೋಗಿದ್ದಾರೆ. ಅದೇ ರೀತಿ ಮಾಜಿ ಮಹಾಪೌರಾದ ಮಂಜುನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಇಲ್ಲಿ ಮಾರುತಿ ನಗರದಲ್ಲಿ 17ನೇ ವರ್ಷ ರಾಜ್ಯೋತ್ಸವ. ಬರೋ ಸರಿ ಅಣ್ಣಮ್ಮ ತರಕ್ಕೆ ಇದನ್ನೆಲ್ಲ ಸಂಘದಿಂದ ಮಾತಾಡಿ ಒಪ್ಕೊಂಡಿದ್ದಾರೆ. ಎಲ್ಲ ಮಾರುತಿ ನಗರ ಬಿಟಿಎಂ ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಮಾಜಿ ಬಿಬಿಎಂಪಿ ಸದಸ್ಯ ಜಿ ಮಂಜುನಾಥ್ ಅವರು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರೂ ಮಾರುತಿ ನಗರ ಸೇವಾ ಸಂಘದ ಪೂರ್ತಿ ಸಂಘಟನೆಗೆ ಧನ್ಯವಾದಗಳು.
ಚಂದ್ರಗ್ರಹಸ್ಯ ಯೋ ದೋಷ ಸಮಜನಿ ತದ್ದೋಷ ಪೀಡಾ ಪರಿಹಾರೋಸ್ತು. ಚಂದ್ರಗ್ರಹಸ್ಯ ಆನುಕೂಲ್ಯತಾ ಫಲ ಸಿದ್ಧಿರಸ್ತು. ಇವಾಗ ಅಂಗಾರಕಾಯ ನಮಃ ಅಂತ ಹೇಳ್ತಾ ಇರಬೇಕು. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತ ಸಮಂಗಲಂ ಪ್ರಣಮಾಮ್ಯಹಂ ಸ್ವಾಹ. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ ಸ್ವಾಹ. ಧರಣಿ ಅರಿಶಿನ ಕುಂಕುಮವನ್ನೆಲ್ಲ ಹಾಕಿ ಎಲ್ಲರ ಕೈಲೂ ಮುಟ್ಟಿಸ್ಕೊಂಡು ನಿಧಾನವಾಗಿ ಎದ್ದು ನಿಂತ್ಕೋಬೇಕು. ಆ ಭಗವಂತನಲ್ಲಿ ಶ್ರದ್ಧಾ ಭಕ್ತಿ ಪುರಸ್ಸರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತಹದ್ದು. ಮಾಡಿದಂತಹ ಗಣಪತಿಯ ಹೋಮ, ಆದಿತ್ಯಾದಿ ನವಗ್ರಹ ಶಾಂತಿ ಹೋಮ, ಭುವನೇಶ್ವರಿ ಶಾಂತಿ ಹೋಮ ಜೊತೆಯಲ್ಲಿ ಆ ದುರ್ಗಾ ಪರಮೇಶ್ವರಿಯ ಆರಾಧನೆಯಿಂದ ಭಗವತಿಯಾದಂತಹ ಭುವನೇಶ್ವರಿಯು ನವಗ್ರಹ ದೇವತೆಗಳೆಲ್ಲರೂ ಕೂಡ ದೇವಾನುದೇವತೆಗಳಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಆ ಪೂರ್ಣ ಫಲವನ್ನ ಇಟ್ಟು ಭಗವಂತನಲ್ಲಿ ನಮಸ್ಕಾರವನ್ನ ಮಾಡಿಕೊಳ್ಳುವಂತಹದ್ದು. ಓಂ ಯಾ ಪರಿಣೇತ್ಯಾ ಅಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೋದಾಸ್ತನೋ ಮುಂಚಂತು ಬ್ರಹ್ಮ ಸ್ವಾಹ. ಓಂ ಓಂ ಪುಷ್ಪಾಣಿ ಸಮರ್ಪಯಾಮಿ. ಅತ್ಯಧಿಕ ಪುಣ್ಯಫಲ ಪ್ರಾಪ್ತ್ಯರ್ಥೇ ಮಹಾಮಂಗಳ.
ಓಕೆ ಓಕೆ ಅಣ್ಣ.
ಇಂದಿರಾರಮಣ ಗೋವಿಂದ, ಭುವನೇಶ್ವರಿ ಪಾದಾರವಿಂದಕ್ಕೆ ಗೋವಿಂದ, ಅಂಬಾ ಮಾತಾ ಕೀ.
అది ఇచ్చి ఫస్ట్ ప్రసాదమేనా మూర్తనా ఈ పక్క రానా? అన్న సరే నా ఇటు తిరుగుడు, ఇటు తిరుగుడు మూర్తనా. మా ఇట్లేరా, ఇట్లేరా మో, ఇట్లా వచ్చే, ఇట్లా వచ్చే.
ಅಲ್ಲ ಅಲ್ಲ, ಅಡ್ಡ ಆಗುತ್ತೆ ಇಲ್ಲಿ.
ఇట్లా వచ్చే, ఇచ్చే బా. ಅಲ್ಲೇ ಇದ್ರ, ಅಲ್ಲೇ.
ಇಲ್ಲಿ ಇಲ್ಲಿ ಹಿಂಗೆ ಹೋಗಿ, ಹಿಂಗೆ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಬಾಮ್ಮ ಬಾ, ಸೈಡ್ ಬಿಟ್ಟು ಬಾ ಅವ್ರಿಗೆ. ಅಣ್ಣ ಅಣ್ಣ దామా దా. అಣ್ಣ నువ్వు ఏంది నువ్వు తనక?
ಅಣ್ಣ, ಅಣ್ಣಗೆ ಜಾಗ ಇಲ್ಲ ಬ್ರೋ. ದಮ್ಮ ಇಟ್ಲ ಬಮ್ಮ. ಅಣ್ಣ, ನಿಲ್ಬಣ್ಣ. ಅಣ್ಣ, ಮೂರ್ತಣ್ಣ.
ಸ್ವಲ್ಪ ಹತ್ರ ಹೋಗಿ.
ಬಾಮ ರಾ. ರಾಮ ರಾ.